ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರು ಬಹಳಷ್ಟು ಶ್ರಮಪಟ್ಟು ನಾಲ್ಕು ಕೋಟಿ ಅನುದಾನವನ್ನ ತಂದಿರ್ತಾರೆ. ಅದು ಎಲ್ಲ ದೇವಸ್ಥಾನಗಳಿಗೆ ಆ ಕಾಮಗಾರಿಗಳನ್ನ ಕೂಡ ನಾವೀಗ ಆಲ್ರೆಡಿ ಶಾಸಕರು ಪತ್ರವನ್ನು ಕೊಟ್ಟು ನಿರ್ಮಿತಿ ಕೇಂದ್ರಕ್ಕೆ ಕಾರ್ಯಾದೇಶವಾಗಿರ್ತದೆ. ಇದು ಮಧ್ಯೆ ಮೊನ್ನೆ ಒಂದು ಮೀಟಿಂಗ್ ಆದಾಗ ಈ ನಾಲ್ಕು ಕೋಟಿ ಖರ್ಚು ಮಾಡ್ಲಿಕ್ಕೆ ನಾವು ಏನು ಅಗ್ರಿಮೆಂಟ್ ಅನ್ನ ಮಾಡ್ಕೋಬೇಕು, ಎಸ್ಟಿಮೇಷನ್ ಆಗ್ಬೇಕು, ಇದು ಸ್ವಲ್ಪ ಡಿಲೇ ಆಗಿರೋದ್ರಿಂದ ನಾವು ಶಾಸಕರಿಗೆ ಮನವಿ ಮಾಡ್ಕೊಂಡ್ರಿ, ಸರ್ ನೀವೇ ಒಂದು ಸೂಚನೆ ಕೊಟ್ರೆ ಒಂದು ಎಲ್ಲಾ ದೇವಸ್ಥಾನಗಳಿಗೆ ಈ ಕಾಮಗಾರಿ ಬಹಳ ಬೇಗ ಆಗ್ತದೆ, ಫೆಬ್ರವರಿ ಒಳಗೆ ನಾವು ಈ ಕಾಮಗಾರಿಗಳನ್ನ ಮುಗಿಸ್ಬೋದು ಅಂತೇಳಿ. ಆದ್ರಿಂದ ಶಾಸಕರು ಅವ್ರ ಬಿಡಿ ಅವರ ಬಹಳ ಬಿಡುವಿಲ್ಲದ ಸಮಯದಲ್ಲಿ ಕೂಡ ಈ ಸಭೆಗೆ ಬಂದು ತಮ್ಮೆಲ್ಲರ ಜೊತೆ ಒಂದು ಹತ್ತು ನಿಮಿಷ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಸರ್, ದಯವಿಟ್ಟು ಒಂದ್ಸಲ.
ಮುಖ್ಯಮಂತ್ರಿಗಳು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ರು, ಸ್ಪೆಷಲ್ ಗ್ರಾಂಟ್ ಅಂತೇಳಿ ಎಂ ಎಲ್ ಎ ಕೊಟ್ಟರು. ಆ ಎಂ ಎಲ್ ಎ ಕೊಟ್ಟಂತ ಸಂದರ್ಭದಲ್ಲಿ ನಾನು ಎಲ್ಲದ ರಸ್ತೆ ಕೊಡೋಕೆ ಬೇಡ ಅಂತ ಹೇಳಿ ನಾಲ್ಕು ಕೋಟಿ ರೂಪಾಯಿಯನ್ನ ದೇವಸ್ಥಾನಗಳಿಗೆ ಕೊಡ್ಬೇಕಂತ ತೆಗೆದಿಟ್ಟಿದ್ದೆ. ಆ ಹಣ ಇವತ್ತು ನಿಮಗೆ ರಿಲೀಸ್ ಆಗಿ ಬಂದಿದೆ. ದೇವಸ್ಥಾನಗಳು ಕಟ್ಟಲಿಕ್ಕೆ ತುಂಬಾ ಜನ ಮುಂದೆ ಬಂದಿದ್ದಾರೆ. ಒಂದು ಹಳ್ಳಿ ಹಳ್ಳಿ ಭಾಗದಲ್ಲಿ ದೇವಸ್ಥಾನಗಳಾಗ್ತಿದ್ದವು. ನಾವು ಸಹ ಸಹಕಾರ ಕೊಡೋ ರೀತಿಯಲ್ಲಿ ಹಿಂದೆಲ್ಲ ಕೊಟ್ಟಿದ್ದೀವಿ. ನಾನು ಬಹುಶಃ ಹಿಂದೆ ಎರಡ್ ಸಾವಿರದ ಎಂಟರಲ್ಲಿ ಆರಾಧನಾ ಕಮಿಟಿ ಮಾಡಿ ಒಂದು ದೊಡ್ಡ ಸಭೆ ಮಾಡಿ ಎಲ್ರಿಗೂ ದುಡ್ಡು ಕೊಡ್ಸಿದ್ದೆ. ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು. ಎಲ್ಲಾ ಸಣ್ಣ ಸಣ್ಣ ದೇವಸ್ಥಾನಕ್ಕೆಲ್ಲ ಒಂದ್ ಸಭೆ ಮಾಡೇ ಕೊಟ್ಟಿದ್ದೆ. ಗಣಪತಿ ದೇವಸ್ಥಾನದಲ್ಲಿ ಒಂದು ಸಭೆ ಮಾಡಿ ಕೊಟ್ಟಿದ್ದೆ. ಆ ನಂತರ ನನ್ನ ಮೇಲೆ ನನ್ನ ಹತ್ರ ಅರ್ಜಿ ತುಂಬಾ ಅರ್ಜಿಗಳು ಬಂದಿದ್ವು. ಆ ಅರ್ಜಿಗಳನ್ನೆಲ್ಲ ಪರಿಗಣಿಸಿ ಇವತ್ತು ತೊಂಬತ್ತು ನಾಲ್ಕು ದೇವಸ್ಥಾನಗಳಿಗೆ ನಾನು ಕೊಟ್ಟಿದ್ದೀನಿ. ಈಗ ತೊಂಬತ್ನಾಲ್ಕು ದೇವಸ್ಥಾನಗಳಿಗೆ ಕೊಟ್ಟಿದ್ದೀನಿ. ಕೆಲವರಿಗೆ ಎರಡು ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷ, ಎಂಟು, ಹತ್ತು, ಹದಿನೈದುವರೆಗೂ ಹೋಗಿದೆ, ಇಪ್ಪತ್ತರವರೆಗೂ ಹೋಗಿದೆ. ಕೆಲವರು ಇಪ್ಪತ್ತು ಲಕ್ಷವರೆಗೂ ಕೆಲವರು ತಗೊಂಡಿದ್ದಾರೆ. ಒಟ್ನಲ್ಲಿ ಈ ತರ ತೊಂಬತ್ನಾಲ್ಕು ಹತ್ತತ್ರ ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ. ಇದು ಬಹಳ ಪ್ರಮುಖವಾಗಿ ನಿಮ್ಗೆ ಸಿಕ್ಕಿದೆ. ನಿಮ್ಮ ರಿಜಿಸ್ಟ್ರೇಷನ್ ಇರೋ ಇದು ಬೇಕು ಅಂತ ಕೇಳಿದ್ದಾರೆ. ಮತ್ತೆ ಕೆಲವೊಂದು ಕೇಳ್ತಾರೆ ಮಾಹಿತಿಗಳನ್ನ, ಅದು ಕೊಡ್ಬೇಕು. ಕೆಲವೊಂದು ಎಲ್ಲದೂ ಕೊಡ್ಲಿಕ್ಕೆ ಆಗೋದಿಲ್ಲ, ನಂಗೆ ಗೊತ್ತಿದೆ. ಆದ್ರೆ ರಿಜಿಸ್ಟ್ರೇಷನ್ ಇರ್ಲೇಬೇಕು, ನಿಮ್ಮ ಸಂಘದ ರಿಜಿಸ್ಟ್ರೇಷನ್ ಇರಬೇಕು. ಅದ್ರ ಅದರ ಮೇಲೆ ನಾವು ಕೊಡ್ತೀವಿ. ಖಂಡಿತ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ದೇವಸ್ಥಾನ ಕಟ್ರಿ, ಆ ಭಗವಂತನ ಕೃಪೆ ನಿಮ್ಮೆಲ್ಲರ ಊರಿಗಿರ್ಲಿ, ದೇಶಕ್ಕಿರ್ಲಿ ಅಂತ ನಾನು ಹಾರೈಸ್ತೇನೆ ಅಷ್ಟೇ, ಮತ್ತೇನು ಮಾತಾಡೋದಿಲ್ಲ. ಹಾಗಾಗಿ.